ಸತ್ತ ಸಾವು ಅನ್ನೋದಕ್ಕೆ ಕನ್ನಡದಾಗಿರುವಷ್ಟು ಶಬ್ದ ಜಗತ್ತಿನ ಯಾವ ಭಾಷೆಯಲ್ಲೂ ಇಲ್ಲ. ಇಂಗ್ಲೀಷ್ನಾಗ ಸತ್ತ ಅನ್ನಕ್ಕೆ ನಾಲ್ಕ, died, dead, no more, passed away, ಮತ್ತು ಹಾಂ ಆರ್ ಐ ಪಿ ರೀಪದ ಫೋಟೋಕೋ. ಹಾಂ, ಈಗ ಯಾವ್ದ್ರ ಹೆಣ್ಮಂತ ಓ ಆರ್ ಐ ಪಿ ನಾ ನೀವು ಅಂತ ಕೇಳ್ತೇನೆ. ಸತ್ತ ಮ್ಯಾಗ ಅವನು ಫೋಟೋ ಇಟ್ಟು ಹಾರ ಹಾಕ್ತಾರೆ, ಅದ್ರ ರೀ ರೆಸ್ಟ್ ಇನ್ ಪೀಸ್ ಅಂತ. ಸಾಯೋದಕ್ಕೆ ಎಕ್ಸ್ಪೈರ್ಡ್, ಡೆಡ್, ಮತ್ತು ಪಾಸ್ಡ್ ಅವೇ, ನೋ ಮೋರ್, ನಾಲ್ಕೈದು ಅದ ರೀ, ಮುಗಿದು ಹೊತ್ತು. ಸ್ಯಾಡ್ ಡಿಮೈಸ್, ಹೌದಾ? ಹಾಂ, ಲಾಸ್ಟ್ ಒಂದೈತಿ ಕಿಕ್ the bucket ಅಂತ. ಅದು ನಮ್ಮ ಎಲ್ಲಿ ಈ ಭಾಗದಾಗ ಇಲ್ಲ. ನಾವು ಕಿಕ್ the ಬಕೆಟಲ್ಲೇ ಟಾಯ್ಲೆಟ್ನಾಗ ಹೋಗಿ, ಸಣ್ಣ ಟಾಯ್ಲೆಟು, ಹೊರಗಿನಿಂದ ನೀರು, ಬೆಳಗಾವಿನ ನೀರಿನ ತ್ರಾಸ ಇಲ್ಲಲ್ಲ. ಹಾಂ, ಇಲ್ಲಿ ಧಾರವಾಡ ಹುಬ್ಳ್ಯಾಗ ಭಾಳ ಇರ್ತೈತೆ. ಈ ಕಡೆ ಯಾವ ಭಾಗದ ನೀರಿನ ತ್ರಾಸ ಇಲ್ಲ ರೀ. ಅವ್ರು ಬಕೆಟ್ನ್ಯಾಗ ಒಯ್ತಾರೆ, ಬಕೆಟ್ನ್ಯಾಗ ಒಯ್ದು ಅಲ್ಲಿ ಇಟ್ಕೊಳ್ತಾರೆ, ಹೋಗೋ ಅವಸರದಾಗ ಅದನ್ನು ಒದ್ದು ಬಿಡ್ತಾರೆ. ಇದು ಭಾಳ ಫಜೀತಿ. ಅದಕ್ಕೆ ಅದಕ್ಕೆ ಕಿಕ್ the bucket ಅಂತೀವಿ ನಾವು, ಹೌದಾ? ಕನ್ನಡದಾಗ ತಗೊಳ್ರಿ ಎಷ್ಟು ಅದಾವ ಸ್ನೇಹಿತರೆ. ನಿಧನ ಹೊಂದಿದ, ಸ್ವರ್ಗಸ್ಥನಾದ, ಹೌದಾ, ಮರಣ ಹೊಂದಿದ, ಹಸುವ ನೀಗಿದ, ಕೊನೆ ಉಸಿರೆಳೆದ, ಇವು ಅಸ್ತಂಗತ. ಮತ್ತು ಇವು ಸ್ಟ್ಯಾಂಡರ್ಡ್ ಜನರಲ್ ಹೇಳ್ರಿ. ಸತ್ತ ಕಾಮನ್, ಸತ್ನಂತ ನೋಡ್ಲೆ ಪಾಪ, ಏನು ಗೊಟಕಂತ ನೋಡು, ಬ್ಯಾಡಾಗಿದ್ರೆ. ಹಾಂ, ಮತ್ತು ಹೋದ್ನಂತ ನೋಡಪ್ಪ, ಹೋದ್ನ ಅವಾ ವಾ ವಾ ಏನು ಸುದ್ದಿಲ್ಲ, ಏಯ್ ಹುಬ್ಳ್ಯಾಗ ಹೋಗ್ಯಾನ್ಲೇ ಹಿಂಗೆ. ಹಾಂ, ಹೋದ, ಗೊಟಕ್ಕಂದ, ಸತ್ತ. ಮತ್ತೆ ಚಟ್ಟ ಏರಿದ, ನೆಗದು ಬಿದ್ದ, ಹೊಗೆ ಹಾಕಿಸಿಕೊಂಡ. ಹಾಂ, ಗೊಟಕ್ಕಂದ ನೋಡಿ, ಶಬ್ದ ಕೇಳ್ಯಾರ ನನಗೆ ಹೇಳ್ತಾರೆ. ಶಟದ, ಮತ್ತ ಹಾಂ ಟಿಕೆಟ್ ತೆಗಿಸ್ದ ನೋಡಮ್ಮ, ಡ್ರೈವರ್ನೇ ಇರ್ತಾನೆ ಅಥವಾ ಕಂಡಕ್ಟ್ರೇ ಇರ್ತಾನೆ. ಮತ್ತ ಔಟ್ ಆದ, ವಿಕೆಟ್ ಒಗದ, ಶಟ್ಟದ, ಏನು ಎಷ್ಟದ ರೀ. ಯಾಕ ಮಾತೃಭಾಷೆ ನಿಮ್ಮದೇ ಆದಂಥ ಶಬ್ದ ಬಳಸಕ್ಕೆ ಸ್ವಾತಂತ್ರ್ಯ ಕೊಡ್ತಾವೆ ನಿಮಗೆ. ಅದು ಕಡ ತಂದ ಭಾಷೆ, ಇಂಗ್ಲೀಷ್ ಆಯ್ತು, ಬೇರೆ ಭಾಷೆ ಆಯ್ತು, ಹೌದಾ? ಮತ್ತು ವ್ಯಕ್ತಿಗಳ ಮ್ಯಾಗ ಶಬ್ದ ಬಳಸ್ತೀವಿ ನಾವು. ಒಬ್ಬ ಸಾಮಾನ್ಯ ವ್ಯಕ್ತಿ ಸತ್ತಿದ್ದ, ಏ ಪಾಪ ತೀರ್ಕೊಂಡಂತಪ್ಪ, ಸ್ವರ್ಗಸ್ಥ ಆದ್ನಂತಪ್ಪ. ಸ್ವಾಮಿಗಳು ಸತ್ರನಂತೀವಿ, ಲಿಂಗೈಕ್ಯರಾದರು, ಲಿಂಗದೊಳಗಾದರು, ಶರಣರಾದರು, ಅಸ್ ಏನೋ ಹಸುವ ನೀಗಿದರು, ಕೈಲಾಸವಾಸಿ. ಜಾತಿ ಪ್ರಕಾರ ರೀ, ಲಿಂಗಾಯತರು ಬಂದು ಸತ್ರು ಕೈಲಾಸವಾಸಿ ಅಂತ, ಬ್ರಾಹ್ಮಣರು ಸತ್ರ ವೈಕುಂಠವಾಸಿ ಅಂತ. ಏನು ಹೋಗಿ ನೋಡಿ ಬಂದಾರನ್ನ ಲಾಡ್ಜಿಂಗ್ ನೋಡಿದಂಗೆ ನಂಗೆ ಮಾತಾಡ್ತಾರೆ.
ಸ್ವಾಮಿಗಳಿಗೆ ಲಿಂಗೈಕ್ಯರಾದರು, ಹಸುವನೀಗಿದರು, ದೇಹ ತ್ಯಜಿಸಿದರು ಅಂತೀವಿ. ಅದ ಯಾವನ ತಿಪ್ಪೇಶೋ ಕೊಟ್ರೇಶ ಅನ್ನೋ ಕುಡಿದು ಗಟಾರದ ಬಿದ್ದು ಸತ್ತಿದ್ದಂದ್ರೆ ಓ ತಿಪ್ಪೇಶಿಯವರು ಸ್ವರ್ಗಸ್ಥರಾದರು ಅಂತ ಯಾರು ಅನ್ನಂಗಿಲ್ಲ. ಕುಡಿತಿದ್ದ ಸೊಳೆ ಮಗ ಶಾಟದ್ ನೋಡು ಅಂತಾರೆ. ಏ ಸತ್ತದಕ್ಕೆಲ್ಲ ಒಂದೇ ಶಬ್ದ ರೀ ಅಂದ್ರೆ ಯಾರೋ ಸ್ವಾಮಿಗಳು ಸತ್ತಾಗ ಓ ಸ್ವಾಮಿಗಳು ಶಟದ ಹೋದರೆ ಅಂದ್ರೆ ಇರೋರೆಲ್ಲ ನಮ್ಮನ್ನು ಒದಿತಾರೆ ಅಲ್ಲಿ. ಹೌದಾ? ಕನ್ನಡ ಭಾಷೆಯನ್ನು ಮಕ್ಕಳಿಗೆ ಯಾಕೆ ಕಲಿಸ್ತೀನಿ ಅಂತೀನವ ಅಂದ್ರೆ ಯಾವ ಸಂದರ್ಭಕ್ಕೆ ಯಾವ ಶಬ್ದಗಳನ್ನ ಬಳಸಬೇಕು ಅನ್ನೋದು ಕಲಿಸಿಕೊಡೋದು ನಮ್ಮ ಮಾತೃಭಾಷೆ ಸ್ನೇಹಿತರೆ. ಈಗ ನೋಡು, ನಾಯಿ ಸತ್ತದ್ದಕ್ಕೂ ನಮಗೂ ವ್ಯತ್ಯಾಸನಲ್ಲಿ ಇಂಗ್ಲೀಷ್ನಾಗ dog is dead, Pranesh is also dead in a same day, you know. ಎರಡೂ ಒಂದಾಕವಿಲ್ಲೇ. ಆದ್ರೆ ಕನ್ನಡದಲ್ಲಿ ಹಂಗಾಗೋದಿಲ್ಲ. ಆ ವ್ಯಕ್ತಿ ಬಾಳಿದ ರೀತಿಯ ಮೇಲೆ, ಬದುಕಿದ ಘನತೆಯ ಮೇಲೆ ಅವನಿಗೆ ಶಬ್ದ ಬಳಸಿ. ಅದಕ್ಕೆ ಮಕ್ಕಳಿಗೆ ಕನ್ನಡ ಕಲಿಸ್ರಮ್ಮ, ಕನ್ನಡದಾಗ ಮಾತಾಡ್ರಿ, ನೀವು ಕನ್ನಡ ಮಾತಾಡ್ರಿ. ನಡು ಕೆಲವು ಈ ಬಟ್ ಬಟ್ ಸುಮ್ ನೋಡು ಅಲ್ಲಿ ಏನು ಹೋಗ್ತಾನೆ ಆ್ಯಕ್ಚುಲಿ ಬಟ್ಟೆ ಅಂತಂದು ಮುಂದೆ ಮತ್ತೆ ನಮ್ದು ಕಗ್ಗ ಭಾಷೆ ಮಾತಾಡ್ತಿರ್ತೀವಿ ನಾವು. ಸುಮ್ಮ ಸುಮ್ಮನೆ ಇಂಗ್ಲೀಷ್ ಬಳಸಬಾಡ್ರಿ. ಈ ಕೆಲವು ಈ ಬಸ್ ಬಸ್ ಓಕೆ, ಅದು ತಲೆಯಾಗ ಕುಂತ್ಬಿಟ್ಟೈತೆ ಎಲ್ಲರಿಗೆ. ಬಿ ಯು ಎಸ್ ಬಸ್ ಅಂದ್ರೆ ಹಿಂದ್ಯಾಗ ಬಸ್ ಅಂದ್ರೆ ಸಾಕು, ಹೌದಾ? ಇಂಗ್ಲೀಷ್ನಾಗಲ್ಲೇ ಬಸ್ ಅದು ಇಲ್ಲ. ಪ್ರಾಣೇಶ್ವರ ಒಟ್ಟೆ ಇಂಗ್ಲೀಷ್ ಬಳಸ್ಬೇಡ ಅಂತಾರೆ ಅಂಥೇಳಿ ಸರ್ಕಾರಿ ಬಸ್ ಬರ್ಬೋದು, ಗೌರ್ಮೆಂಟ್ ಬಸ್ ಬಂತ ಅಂತಾರೆ, ಮುಗೀತ್ರಿ. ಯಾವನೋ ರೋಡ್ನ ಪಾಪ ಮೊಬೈಲ್ ಮಾತಾಡ್ಕೊಂಡು ಹಿಂದೆ ಬಸ್ ಬರ್ತೈತೆ, ಅವಾಗ ಬಸ್ ಬಂತಲೇ ಅಂದ್ರೆ ಅವ ಹಾರಿ ಬದುಕಿ ಉಳಿತಿರ್ತಾನೆ. ಅವಾಗ ನೀವು ಪ್ರಾಣೇಶ್ವರ ಹೇಳ್ಯಾರ ಕನ್ನಡ, ಗೆಳೆಯ ನಿನ್ನ ಹಿಂದೆ ಸರಕಾರದ ಕೆಂಪು ವಾಹನವು ನಾಲ್ಕು ಚಕ್ರಗಳೊಂದಿಗೆ ಹಾಂ ಹಿಂಗೆಲ್ಲ ಅಂದ್ಕೊಂತ ನಿಂತಿರಂದ್ರೆ ಅವನ ಕಡೆಯವ್ರು ಬಂದು ನನ್ನ ಒದೀತಾರೆ. ನೀನು ಒಳ್ಳೆ ಹೇಳಿದಿಲ್ಲ ಬಸ್ ಇದ್ರೆ ನಾವು ಜಗಿತಿದ್ದ, ನೀನು ಕನ್ನಡದಾಗ ಅನ್ನಂದೆ ಅಂತ ಒಂದು ತಾಸು ಒಂದು ವಾಕ್ಯ ಮಾಡಿದಮ್ಮ ಅವ್ನು ಸತ್ತು ಹೋದ ಅಂತೇಳಿ. ಹಾಂ, ಕಾಯಿಪಲ್ಯ ಹೆಸರು ಕಳಿಸ್ರಮ್ಮ ಮಕ್ಕಳಿಗೆ, ಹೌದಾ? ಕೆಲವು ಶಬ್ದ ಕಾಯಿಪಲ್ಯಕ್ಕೆ ಶಬ್ದ ಇಲ್ಲ ಇಲ್ಲ. ಪುಂಡಿ ಪಲ್ಯಕ್ಕೆ ಇಂಗ್ಲೀಷ್ನಾಗ ಏನಂತಾರೆ ಯಾರಿಗೂ ಗೊತ್ತಿಲ್ಲ. ಪುಂಡಿ ಪಲ್ಯಕ್ಕೆ ಏನಂತೀರಿ? ಬ್ರಿಂಜಾಲ್ ಕಮ್ಮಿ ಯಾರು, ಬ್ರಿಂಜಾಲ್ ಕಮ್ಮಿ ಯಾರು ಅಂತ ಕೂಗ್ತು ಒಂದು ಹುಡುಗ ನಮ್ಮ ಓಣ್ಯಾಗ ನಡೆದ ಘಟನೆ ಇದು. ಬ್ರಿ ಆಕಿ ಯಪ್ಪ ನೀನು ಇಂಗ್ಲೀಷ್ನಾಗ ಬೈಬೇಡ ನನ್ನ, ಏನು ಬೈಯೋದೈತೆ ರಂಡನ್ನು ಬೋಳೆಯನ್ನು ಬೇಡ ಅನ್ನಂಗಲ್ಲ, ಇಂಗ್ಲೀಷ್ನಾಗ ಬೈಬೇಡ ನೀನಂತ ಮುದುಕಿ. ಬ್ರಿಂಜಾಲ್ ಅಂದ್ರೆ ಏನು? ಬದ್ನಿಕಾಯಿ, ಬದ್ನಿಕಾಯಿ ಅಮ್ಮ ಬದ್ನಿಕಾಯಿ ಅಂತ ಕೂಗಾಕತ್ತೈತೆ ಅವಡಿ. ಈಗ ತಾಯಿ ನಿಂದ್ರಸತ್ತ ನಂದ್ಗಳ ಹುಡುಗ ಬಂದು ಏಮ್ಮ ಬ್ರಿಂಜಾಲ್ ಬ್ರಿಂಜಾಲ್ ವೇಟ್ ವೇಟ್ ಅಂದವ. ಹೆಂಗೆ ಸಾಧ್ಯ? ಲೇಡಿ ಫಿಂಗರ್ ಬೆಂಡಿಕಾಯಿ ಅನ್ನೋದು ಕಲ್ಸಂಗಿಲ್ಲ ನಿಮ್ಮ ಮಕ್ಕಳಿಗೆ, ಹೌದಾ? ಲೇಡಿ ಫಿಂಗರ್ ಏನು ಅವ್ರು ಅವನು ಬಳ್ಳ ಕಟ್ ಮಾಡಿ ಮಾಡ್ತಾರ ಪಾಯ. ಹಾಂ, ಎದಕ್ಕೆ ಬಂತ ನೋಡಕ್ಕೆ ಹಂಗೆ ಅದಾವ ಅನ್ನೋದಕ್ಕೆ ಅವ್ರು ಬಳಸಿದ್ರಾಗಲಿ ಆ ಭಾಷೆ ಜನ ಶಬ್ದ. ರಾಜಗಿರಿ, ಪುಂಡೆ ಪಲ್ಯ, ಕೋತಂಬರಿ, ಕರಿಬೇವು. ಕರಿಬೇವಿಗೆ ಏನಂತಾರ? ಕೊತ್ತಂಬರಿಗೆ ನೋಡ್ರಿ, ಕೋತ್ ಆ ಕೊತ್ತಂಬರಿಗೆ ಐತೆ ಇಂಗ್ಲೀಷ್ನಾಗ ಐತ್ರೆ? ಕೋರಿಯಾಂಡ್ರ ಅಂದ್ರೆ ಕರಿಬೇವು ಅಂತಾರೆ. ಅಂದ್ರೆ ಅದಂದ್ರೆ ಎರಡು ಕರಿಬೇವು ಕೊತ್ತಂಬರಿ ಮಿಕ್ಸ್ ಮಾಡಿಬಿಟ್ರೇನ? ಹಾಂ, ಇಷ್ಟೆಲ್ಲ ಭೇದ ಅದಾವ ತಾಯಿ ಅಂದ್ರೆ. ಅದಕ್ಕೆ ಒಂದು ಬೈಗಳೇ ಇರಲಿ, ಮಾತಿರಲಿ, ಮಕ್ಕಳಿಗೆ ಮಕ್ಕಳಿಗೆ ಮಾತೃಭಾಷೆಯಿಂದಲೇ ಶಿಕ್ಷಣ ಆರಂಭ ಆಗಬೇಕು. ಸಂಸ್ಕಾರ ಕೊಡೋದು ಅದೇ ಭಾಷೆಯಲ್ಲಿ ಕೊಡಬೇಕು. ಈಗ ಕನ್ನಡದ ಮದುವೆ ಮಾಡಿಸ್ತಾರೆ ಹಿರೇಮಗಳೂರು ಕಣ್ಣನ್ನವರು.
ಅದು ಭಾಳ ಸಂತೋಷ ಕೇಳಕ್ಕೆ. ನಮ್ಗೆ ಅಭ್ಯಾಸ ಇಲ್ಲಲ್ರಿ, ಯಾವ್ದಾರ ಮಂತ್ರ ಅನ್ರಿ ಅಂದ್ಬಿಡ್ತೀವಿ. ಅವ ಏನು ಶ್ರಾದ್ದ ಮಂತ್ರ ಅಂತಾನೋ ಏನೋ, ಒಟ್ಟು ಲಗ್ನ ಆಗುತ್ತಾ ಸುಲಗ್ನ ಸಾವಧಾನ ಪಿಂಡ ಇಡ್ರಿ ಅಂತಂದ್ರೆ ಏನು ಮಾಡ್ತೀರಿ? ನೀರು ಬಿಡ್ರಿ ಅಂದ್ರೆ ಏನು ಮಾಡ್ತೀರಿ? ಹಾಂ, ಕನ್ನಡದಾಗ ಮಾಡಿ ಅವ್ನು ಕೇಳ್ಬೇಕು, ಹಿರೇ ಮಾಡ್ಕೊಂಡ್ರು ಕನ್ನಡದಲ್ಲೇ ಮದುವೆ ಮಾಡಿಸ್ತಾರೆ. ಆದ್ರೆ ಪುರೋಹಿತ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಯಪ್ಪ ಕನ್ನಡದಾಗ ಮದುವೆ ಮಾಡಿಸ್ಬೇಡ್ರಿ, ಮಂತ್ರದಾಗ ಇದ್ದದ್ದು ಇದ್ದಂಗೆ ಬರ್ತೈತೆ ಮದುವೆನ ಒಲ್ಲೆ ಅಂದ್ಬಿಡ್ತಾರೆ ಅವರು. ಸುಲಗ್ನ ಸಾವಧಾನ ಸುಮುಹೂರ್ತೆ ಸಾವಧಾನ. ಏನು ಸಾವಧಾನ ಅಂದ್ರೆ ಎಚ್ಚರಲೇ ಅಂದಂಗ. ನೆನಪೈತಿಲ್ಲ ಸಾಲಾಗ ಸಾವಧಾನ ಅಂತಿದ್ದ ಪಿ ಟಿ ಟೀಚರ್. ಸಾವಧಾನ ಅಂದ್ರೆ ಅಲರ್ಟ್ ಆಗ್ರಿ ಅಂತ, ಎಚ್ಚರ ಅಂದಂಗೆ, ಎಚ್ಚರ ಮುಂದೆ ಆರ್ಡರ್ ಬರ್ತೈತಿ ಅಂತ. ಸುಲಗ್ನ ಸಾವಧಾನ, ಮುಂದೆ ಲಗ್ನ ಮುಹೂರ್ತ ಬರಕತ್ತೈತೆ, ಹುಷಾರಾಗಿರು. ಬ್ರೇಕಿ ಮೇಕಪ್ಪು ಮುಸುಡಿ ನೋಡಿ ಮಾಡ್ಕೊಳಕತ್ತಿದಿ, ಹುಷಾರಾಗಿರು. ನಿಮ್ಮ ಅಪ್ಪ ಅವ್ವ ನಿಮಗೆ ಬ್ಯಾ ಬಲವಂತಿಂದ ಕಟ್ಟಕತ್ಯಾರ, ಹುಷಾರಾಗಿರು. ಹಿಂಗೆ ಅನ್ಬೇಕಾಕೈತೆ ಕನ್ನಡದಾಗ ಅಂದ್ರೆ. ಅದಕ್ಕೆ ಮದುವೆ ನಾನಂದೆ ಬ ನಮ್ಮ ಕಣ್ಣ ಮಾಮ ಹೇಳಿದೆ, ಅದನ್ನ ಕನ್ನಡದಾಗ ಮಾಡಿಸ್ಬೇಡ್ರಪ್ಪ, ಇಂಗ್ಲೀಷ್ ಅದು ಸಂಸ್ಕೃತದಾಗ ಇರಲಿ, ಅದ್ರ ಅರ್ಥ ತಿಳ್ಕೊಂಬಿಟ್ಟು ಅಂದ್ರೆ ಮದುವೆನೇ ಆಗೋದಿಲ್ಲ ಅವು. ಅದಕ್ಕೆ ಅದನ್ನು ಸಂಸ್ಕೃತ ಮಾಡ್ಯಾರ. ಕನ್ನಡದಲ್ಲಿ ಮದುವೆ ಆದಮೇಲೆ ಪ್ರೀತಿಯಿಂದ ಕನ್ನಡ ಭಾಷೆಯಲ್ಲಿ ಇರೋಣಾಗಲಿ, ಯಾವ ಭಾಷೆದಾಗ ಲಗ್ನ ಆಕೆ ನಮ್ಗೆ ಎಷ್ಟು ಜನ್ಮದಿಂದ ಗಂಟು ಬಿದ್ದಿರ್ತಾಳೋ ಏನೋ, ಆಗ ಬೇಕದು ಮಂತ್ರ ಅನ್ಲಿ ಬಿಡಲಿ ಲಗ್ನ ಆಗಿಬಿಡ್ತೈತೆ ರೀ. ಹೌದಾ? ಬೆಂಗಳೂರಾಗೆಲ್ಲ ಒಂದು ದಿವ್ಸಕ್ಕೆ ಎಂಟೆಂಟು ಹತ್ತು ಹತ್ತು ಲಗ್ನ ಆಗ್ತಾವೆ. ಕಲ್ಯಾಣ ಮಂಟಪ ಖಾಲಿ ಇಲ್ಲದಕ್ಕೆ ಟೂ ಅವರ್ಸ್ ಖಾಲಿ ಇದೆ ನೋಡಿ ಕಲ್ಯಾಣ ಮಂಟಪ ಅಂತಾರೆ. ಟೂ ಅವರ್ಸ್ನಾಗ ಲಗ್ನ ಮಾಡಿ ಬರ್ಬೋದು. ಒಂದಾನೊಂದು ಕಾಲದಲ್ಲಿ ಎಲ್ಲ ಮದುವೆಗಳು ಎಷ್ಟು ದಿವಸ ಆಗ್ತಿತ್ತು? ಒಂದು ವಾರಗಳ ಕಾಲ ಆಗ್ತಿತ್ತು, ಐದು ದಿನಗಳ ಕಾಲ ಆಗ್ತಿತ್ತು, ಹನ್ನೊಂದು ದಿನಗಳ ಕಾಲ ಆಗ್ತಿತ್ತು. ಈಗೇನೈತೆ, ಓ ಬೆಂಗಳೂರಾಗಂತ ಈ ಇವುಗಳಲ್ಲಿ ಕಮ್ಯೂ ಕಮ್ಯುನಿಟಿ ಸಂಘ ಸಂಸ್ಥೆಯವ್ರು ಮಾಡಿಸಲ್ಲ ಅಂದ್ರೆ ಎರಡು ಮಿನಿಟ್ನೇ ಮುಗಿಸಿ ಕಳಿಸಿಬಿಡ್ತಾರೆ. ಇಲ್ಲಿ ಜಲ್ದಿ ಹೋಗಲಿಲ್ಲ ನೀವು ಅಂದ್ರೆ ನೆಕ್ಸ್ಟ್ ಮದುವೆಯವರು ಕಲ್ಯಾಣ ಮಂಟಪಕ್ಕೆ ಬಂದುಬಿಡ್ತಾರೆ, ನಿಮ್ಮ ಸಾಮಾನು ಅವರ ಬಳಸಕತ್ತಿ ಬಿಡ್ತಾರೆ. ಇನ್ನೇನು ತಾಳಿ ಸಪ್ರೇಟ್ ಕಟ್ತಾರ, ನಮ್ಮ ಪುಣ್ಯ. ಬೆಳಗಾಂ ಯಾರು ಮಾಡಿದ್ರೋ ಇದು ಗೊತ್ತಿಲ್ಲ, ಆದರೆ ಊರಿನ ಹೆಸರುಗಳ ಬಗ್ಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೀನಿ. ಇನ್ನೊಂದೆರಡು ಭಾಳಷ್ಟು ಭಾಳ ಸಮಯವನ್ನು ನಮ್ಮ ನರಸಿಂಹ ಜೋಶಿಯರೇ ಮ್ಯಾನ್ ಆಫ್ the match ಇವತ್ತು, ಆದರೂ ಕೂಡ ಇಲ್ಲಿ ಕೆಲವು ಮಾತುಗಳನ್ನ ಹೇಳ್ತೀನಿ. ಮಕ್ಕಳಿಗೆ ಕನ್ನಡ ಭಾಷೆ ಬಗ್ಗೆ ಪ್ರೀತಿ ತೋರಿಸ್ಬೇಕಾದ್ರೆ ನಾನು ಹೇಳಿದ್ದೆ, ಅದು ಹೇಳೋದು ಬೇಜಾರಾಗ್ತದೆ, ನಗ್ತೀರಿ ಅಂತ ಹೇಳ್ತೀನಿ ಹೊರತೆ. ಮುಂದಿನ ಜನ್ಮ ಅಂತ ನನಗಿದ್ದರೆ, ಮುಂದಿನ ಜನ್ಮ ಅಂತ ನನಗಿದ್ದರೆ ನಾನು ಚಪ್ಪಲಿಯಾಗಿ ಹುಟ್ಟುತ್ತೀನಿ. ನೋಡ್ರಿ, ನಗ್ತೀರಿ ಅವನಕ್ ನೋಡ. ಎದಕ್ಕಂದ್ರೆ ಮುಂದೆ ಅರ್ಥ ಕೊಡ್ತಾರ. ಯಾಕೆ ನಾ ಚಪ್ಪಲಿಯಾಗಿ ಹುಟ್ಟುತ್ತೀನಿ ಅಂದ್ರೆ, ನಾನು ಮಾಮೂಲು ಚಪ್ಪಲಿಯಾಗಿ ಹುಟ್ಟಾಕ ಬೇಡ ಹುಟ್ಟಂಗಿಲ್ಲ, ನನ್ನ ಹೆತ್ತ ತಾಯಿಯ ಚಪ್ಪಲಿಯಾಗಿ ಹುಟ್ಟಾಕ ಬಯಸ್ತೀನಿ. ಯಾಕಂದ್ರೆ ಆಕಿ ನನ್ನ ಕಾಲಾಗ ಹಾಕ್ಕೊಂಡು ಅಡ್ಡಾಡಿದ್ರೆ ನಾನು ಆಕಿನ ಹೊತ್ತು ತಿರುಗಬೇಕು. ನನ್ನ ಆಕಿ ಹೊತ್ತಾಳ ತಿರುಗ್ಯಾಳ, ನಾನು ಆಕಿನ ಹೊತ್ತು ತಿರುಗ್ಬೇಕಂತ ನಮ್ಮ ತಾಯಿ ಕಾಲಾಗಿನ ಚಪ್ಪಲಿ ಆಗ. ಕನ್ನಡ ಭಾಷೆ ನೋಡಿ ಮಕ್ಕಳಿಗೆ ಇಂಥವು ಕಲಿಸಿ ಕನ್ನಡ ಕಲಿಸ್ಬೇಕು, ಹೌದಾ? ಈ ಸೆಕ್ಯೂರಿಟಿ ಗಾರ್ಡಿಗೆ ಅಪಾಯಿಂಟ್ಮೆಂಟ್ ಮಾಡ್ಕೊತಿರ್ತಾರೆ. ಈ ಬೆಳಗಾವಿನ ಯಾರ್ದೋ ದೊಡ್ಡ ಶ್ರೀಮಂತರ ಮನೆ ಕರಿತೀರಿ, ಕರೆದ ಸೆಕ್ಯೂರಿಟಿ ಗಾರ್ಡ್ ಹೇಳ ಇಂಗ್ಲೀಷ್ ಬರ್ತೈತೇನಪ್ಪ ನಿನಗೆ ಅಂದ್ರು. ಅವ ಅಂದ, ಇಂಗ್ಲೆಂಡಿಂದ ಬರ್ತಾರನ್ರಿ ಕಳ್ಳರು?
ಹಾಂ, ಕರೆಕ್ಟ್ ಅಲ್ರಿ ಇದು? ಕರ್ನಾಟಕದಾಗ ಸೆಕ್ಯೂರಿಟಿ ಗಾರ್ಡು ರಾತ್ರಿ ಕಾಯವ, ನೀವು ಒಳಗೆ ಮಕ್ಕೊಂಡಿಂದ ಬಂದು ಅಲ್ಲಿ ಮಫ್ಲರ್ ಕಟ್ಕೊಂಡು ನಿಂತಿರ್ತಾನೆ, ಕುಂತಿರ್ತಾನೆ ಪಾಪ. ಅಂಥವಾಗ ಇಂಗ್ಲೀಷ್ ಬರ್ತೈತೆ ಅನ್ನೋದು ಕೇಳ್ತೀವಿ, ಅದಕ್ಕೆ ಕೇಳ್ತೀವಿ ನಾವು ಸಮ. ಅವ ಅದಕ್ಕೆ ಕರೆಕ್ಟ್ ಉತ್ತರ ಕೊಟ್ಟಾನ. ಇಂಗ್ಲೀಷ್ನವ್ರು ಬರ್ತಿತ್ತಂದ್ರೆ ನನಗೆ ಬರ್ತೈತೆ ರೀ ಇಂಗ್ಲೀಷ್, ಇಂಗ್ಲೀಷ್ನವ್ರು ಬರಂಗಿಲ್ಲ ನಾ ಇಂಗ್ಲೀಷ್ ಯಾಕೆ ಕಲೀಲಿ ಅಂತ. ಇವೆಲ್ಲ ಸ್ನೇಹಿತರೆ, ಡಾಕ್ಟರ್ ಹರೀಶ್ ನಮ್ಮಲ್ಲಿ ಮತ್ತು ನಮ್ಮೂರಾಗ ಹರೀಶ್ ಇದ್ದಾರೆ. ಡಾಕ್ಟ್ರು ಆಪ್ರೇಷನ್ ಮಾಡೋ ಮುಂದೆ ಒಬ್ಬ ಎಲ್ಲ ಬಿಚ್ಚಿ ಮಲಗಿಸಿದ್ರು, ಚಾಕು ಕೈಯ ತೊಗೊಂಡ್ರು. ಹರೀಶ ಅಂಜಬೇಡ, ದೇವ್ರದಾನ ಅಂದರು. ಅವ ಮಲಗಿದ ಪೇಷಂಟ್, ಸರ ನನ್ನ ಹೆಸರು ಸಿದ್ಧಲಿಂಗಯ್ಯ ರೀ, ನೀವು ಹರೀಶ ಅಂಜಬೇಡ. ನನ್ನ ಹೆಸರು ಹರೀಶನು, ನನಗೆ ನಾನಾ ಧೈರ್ಯ ಹೇಳ್ಕೊಳಕತ್ತೀನಿ. ಹೌದಾ? ಹಿಂಗ್ರಿ. ಅದಕ್ಕೆ ಕೆಲವು ವಿಷಯಕ್ಕೆ ಭಾಳ ಚಂದ ಕುಂತೀರಿ ಇವತ್ತ. ಈಗ ಯಾರು ಆಶೀರ್ವಾದ ಮಾಡಕ್ಕೆ ಬಂದಾರ, ವ್ಯಾಪಾರ ಅಭಿವೃದ್ಧಿ ರಸ್ತು, ಲಗ್ನ ವಿಶೇಷ ಆಗಲಿ, ಹಂಗೆ ಹರಿಸ್ತಾರ. ಆ ಹಂಗೆ ಹರ್ಸಕ್ಕೆ ಒಬ್ಬವಾಗ ಹೇಳಿದ್ರಂತ, ನೋಡಪ್ಪ ನೀ ಮಾತ್ರ ಒಬ್ಬವಾಗ ಮಾಡ, ಹಿಂಗೆ ಒಬ್ಬವಾಗ ಹಿಂಗೆ ಅನ್ಬಾರ್ದಂತ. ಏನು ನೀ ಯಾರು ಏನಂತಿದ್ರೆ ಅವಾಗಂದ್ರೆ, ಎಲ್ಲರೂ ಆಶೀರ್ವಾದ ಮಾಡಲಿ, ನೀ ಮಾತ್ರ ಆಶೀರ್ವಾದ ಮಾಡಬೇಡ. ಏನು ನೀ ಏನು ಕೆಲಸ ಮಾಡ್ತಿ? ನಾ ಕುಣಿ ತೆಗಿಯವ್ರಿ. ಕುಣಿ ತೆಗಿಯವ್ ಏನಂತ ಆಶೀರ್ವಾದ ಮಾಡ್ಬೇಕು? ಹಾಂ ನೋಡ್ರಿ, ಅದಕ್ಕೆ ನಿಮ್ಮಲ್ಲಿ ಭಾಳ ಜನರಿಗೆ ಓದೋ ಹವ್ಯಾಸ ಇಲ್ಲ ಅಂತ ನಾನು ಭಾವಿಸ್ತೇನೆ. ದಯವಿಟ್ಟು ಹೋದ್ರೆ ಸ್ನೇಹಿತರೆ.